ಎಲ್ಲ ಜಾತಿ ಧರ್ಮ ಎಲ್ಲರೂ ನನ್ನ ಸಹೋದರರು, ನಾವೆಲ್ಲ ಒಂದು ಅನ್ನೋ ಭಾವನೆಯನ್ನು ಎಲ್ಲರ ಜೊತೆಯಲ್ಲಿ, ಅದು ಕೇವಲ ನಾನು ಒಬ್ಬ ಹೇಳೋದಲ್ಲ, ಅದು ಸಂಪೂರ್ಣ. ನೀವು ಇವತ್ತು ಯಾರ್ಯಾರು ನೋಡಿದಿರಿ ಇಲ್ಲಿ, ಇವರೆಲ್ಲರೂ ಇದನ್ನೇ ನಂಬುವಂಥವ್ರು. ಸೊ ಇನ್ನೂ ಜನ ಬರ್ತಾನೆ ಇದ್ದಾರೆ, ಬರ್ತಾ ಇರ್ತಾರೆ ಸಾಯಂಕಾಲ. ಯಾಕೆಂದರೆ ಉಪವಾಸ ಇರೋರು ಸ್ವಲ್ಪ ಲೇಟಾಗಿ ಬರ್ತಾರೆ. ಆ ಉ- ಉಪವಾಸ ಬ್ರೇಕ್ ಆಯ್ತು, ಈಗ ಊಟದ ವ್ಯವಸ್ಥೆ ಇದೆ, ಎಲ್ಲರೂ ಊಟ ಮಾಡ್ತಾರೆ. ಎಲ್ಲರೂ ಇದೊಂಥರ ಎಲ್ಲರೂ ಸೇರ ಸೇರಲಿಕ್ಕೆ, ಒಗ್ಗೂಡಲಿಕ್ಕೆ, ನಾವೆಲ್ಲ ಒಂದು ಅನ್ನೋ ಭಾವನೆಯನ್ನು ಹಂಚ್ಕೊಳ್ಳಿಕ್ಕೆ ಬಿಷಪ್ ಇದ್ದರು, ನಮ್ಮ ಸ್ವಾಮೀಜಿಗಳು ಬಂದಿದ್ದಾರೆ, ನಮ್ಮ ಧರ್ಮದ ಗುರುಗಳು ಬಂದಿದ್ದಾರೆ, ಎಲ್ಲರೂ ನಮ್ಮ ರಾಮಲಿಂಗ ರೆಡ್ಡಿ ಅವರು, ಜಮೀರ್ ಅಹಮದ್ ಅವರು, ಮನ್ಸೂರ್ ಅವರು, ಎಲ್ಲರೂ. ಅಂದರೆ ಎಲ್ಲರನ್ನೂ ನಾನು ಯಾರನ್ನೂ ಭಾಳ ಇದಾಗೇನಿಲ್ಲ, ಎಲ್ಲರಿಗೂ ಹೇಳಿದ್ದೀನಿ, ಮಾನವೀಯತೆಯನ್ನು ಕಟ್ಟೋ ದಿಕ್ಕಲ್ಲಿ ಯಾರ್ಯಾರಿಗೆ ಇಷ್ಟ ಇದೆ ಬನ್ನಿ ಅಂತೇಳಿ ಎಲ್ಲರೂ ಬಂದಿದ್ದಾರೆ. ನಮ್ಮ ಸಿ ಎಂ ಪಾಪ ಬರೋಕ್ಕಾಗದೇ ಇರೋ ಕಾರಣದಿಂದ ಅವ್ರಿಗೆ ಇದು ಮಾಡಿಲ್ಲ ನಾನು. ಡಿ ಸಿ ಎಮ್ಮು ಡೆಲ್ಲಿಗೆ ಹೋಗಿದ್ದಾರೆ. ಸೊ ಹಾಗಾಗಿ ಅವರಿಬ್ಬರು ಮಿಸ್ ಆಗಿದೆ ಇವತ್ತು. ಬಾಕಿ ಎಲ್ಲರೂ ಯಾವಾಗಲೂ ಎಲ್ಲ ಇರ್ತಾರೆ. ನಮ್ಮ ಉದ್ದೇಶ ಇಷ್ಟೇ, ನಾವೆಲ್ಲ ಮನುಷ್ಯರು, ಮನುಷ್ಯತ್ವವನ್ನು ಎತ್ತಿಡ್ಕೊಂಡು ಎಲ್ಲರನ್ನ ನಾನು ಯಾವಾಗಲೂ ಇಟ್ಟು ಒಳ್ಳೆ ಮನುಷ್ಯನಾಗಬೇಕು ಅಂತ. ಒಳ್ಳೆ ಮನುಷ್ಯ ಯಾರು ಅಂದರೆ ಕಷ್ಟದಲ್ಲಿರುವಂಥ ಇನ್ನೊಬ್ಬ ಮನುಷ್ಯನಿಗೆ ಸಹಾಯ ಮಾಡೋನು ಒಳ್ಳೆ ಮನುಷ್ಯ. ಅದರಲ್ಲಿ ಜಾತಿ ಧರ್ಮ ಏನೂ ಬರಬಾರ್ದು. ಕಷ್ಟ ಇದೆ ಅವನಿಗೆ, ಅವನಿಗೆ ಸಹಾಯ ಮಾಡಬೇಕು. ಈ ಭಾವನೆ ನಮ್ಮಲ್ಲಿ ಬಂದಾಗ ನಾವೊಂದು ಒಳ್ಳೆ ಮನುಷ್ಯನಾಗುವಂಥ ಕ್ವಾಲಿಟಿ ನಮ್ದಾಯಿತು. ಒಳ್ಳೆ ಮನುಷ್ಯನಾದರೆ ಖಂಡಿತವಾಗಿ ದೇವರು ಕೂಡ ಒಬ್ಬನೇ, ಅವನು ಅವ್ರನ್ನ ಕೈ ಹಿಡಿತಾನೆ, ಅವನು ಯಾವತ್ತೂ ಬಿಡಲ್ಲ.
ಓಕೆ.
ಸೊ ಈ ಒಂದು ಸಂದೇಶವನ್ನು ಎಲ್ಲರನ್ನ ಒಗ್ಗೂಡಿಸುವಂಥ ಒಂದು ಸಂದೇಶ ಇವತ್ತು.